ಪದ್ಮಣ್ಣ ಎಚ್ ಜಿ, ಇಂದು ಮಹಾವಿದ್ಯಾಲಯ, ಕೊಟ್ಟೂರು ಇವರು ರಚಿಸಿದಂತಹ ಸವಿಗನ್ನಡ ಅನ್ನುವಂತಹ ರಚನೆಯ ಈ ಒಂದು ಕವನವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಆಹ ಕನ್ನಡ, ಓಹ್ ಕನ್ನಡ, ಆಹ ಕನ್ನಡ, ಓಹ್ ಕನ್ನಡ, ಸವಿಗನ್ನಡ, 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 ಸವಿಗನ್ನಡ. ಕನ್ನಡಮ್ಮನ ಕಂಗಳ ಕಾಂತಿಯು ಮಂಗಳ ಬೆಳಕನು ಹೊಮ್ಮುವುದು. ತಿಂಗಳ ಚಂದ್ರಮನಂಗಳದಲ್ಲಿ ರಂಗೋಲಿಯ ಚೆಲುವರಳುವುದು. ಸುಮಂಗಳಯರ ಬೆಳದಿಂಗಳ ನಗುವು ಹೂಮನ ದುಂಬಿಗರೆಯುವುದು. ಸಂಗಮ ಸಂಗಮದಂಗದೊಳಂಗ ತನುಮನ ಜೀವವು ತುಂಬುವುದು. ಸವಿಗನ್ನಡ, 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 ಸವಿಗನ್ನಡ. ಬಾನಾಡಿಯ ಆ ನಾಡಿನ ಕಲರವ ಕನ್ನಡ ಕನ್ನಡ ಎನ್ನುವುದು. ಈ ನಾಡಿನ ಈ ಜನಗಳ ಮನಗಳು ಕನ್ನಡದೊಳು ಮುಳುಗೇಳುವುದು. ಕನ್ನಡ ಕತ್ತುರಿ ಘಮ ಘಮ ಪರಿಮಳ ಸುತ್ತೆತ್ತಲು ತಾ ಮುತ್ತುವುದು. ಕನ್ನಡ ಜನಮನ ಕನ್ನಡ ನುಡಿಯನು ಕನ್ನಡವನೇ ತಾ ಬಿತ್ತುವುದು. ಸವಿಗನ್ನಡ, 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 ಸವಿಗನ್ನಡ. ಸವಿನುಡಿ ಬರಹವು ಕರದೊಳಗರಳು ತಹರಳು ಮಲ್ಲಿಗೆಯ ಸ್ಫುರಿಸುವುದು. ಕವಿ ಕೋಗಿಲೆಗಳು ಹಾಡನು ಗರೆಯುತ ಕನ್ನಡ ಸೊಬಗನು ಬಣ್ಣಿಪುದು. ಹಣ್ಣಿನ ರಸಮನ ತುಂಬಿದ ಕನ್ನಡ ಜೀವ ತಂತಿಯನ ತಣಿಸುವುದು. ಬಣ್ಣಿಸಲಸದಳ ಕನ್ನಡ ದೀನಲ ಗಿರೀಶ್ ರಂಗದ ತಾ ತುಂಬಿಹುದು. ಸವಿಗನ್ನಡ, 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 ಸವಿಗನ್ನಡ. ಕನ್ನಡದಲ್ಲಿ ದಿನ ಕನ್ನಡದಲ್ಲಿ ಮನ ಕನ್ನಡ ನಲಿವಲಿ ಕನ್ನಡಸಿ. ಕನ್ನಡಮ್ಮನ ಕನ್ನಡಮ್ಮನ ಕನ್ನಡ ಕನಿಕರ ಕನ್ನಡ ಕಂದಗಳಲ್ಲಿ ಉದಿಸಿ. ಕನ್ನಡ ಕನ್ನಡ ಸವಿ ಸವಿ ಕನ್ನಡ ಹೊನ್ನುಡಿಗಳು ತಾಮೇಳೈಸಿ. ಮುನ್ನುಡಿ ಮೊದಲ ಹಾಲ್ನುಡಿಗನ್ನಡವೆಲ್ಲರ ಮನಗಳ ಸಂತೈಸಿ. ಸವಿಗನ್ನಡ, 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 ಸವಿಗನ್ನಡ.
ಕರುಣಾಸಾಗರ ಕನ್ನಡವಾಗರ ಅರುಣೋದಯವೋ ಇದರುದರ. ಚಾಚಿದ ಕಿರಣಗಳರಳುತ ದೂರ ಅದರಾಚೆಗುಮಿಗೆ ನುಡಿಸಾರ. ಕನ್ನಡ ಮಾಮರ ಚೆಲುವಿದು ಅಮರ ಒಲವಿನ ನುಡಿಮನ ಬಂಗಾರ. ಕನ್ನಡದಲ್ಲಿ ಕವಿ ಬರೆಯುತ್ತ ಕುಣಿದನು ಕನ್ನಡ ಮಯೂರ ಶೃಂಗಾರ. ಆಹ ಕನ್ನಡ ಓ ಕನ್ನಡ, ಆಹ ಕನ್ನಡ ಓ ಕನ್ನಡ, ಸವಿಗನ್ನಡ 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 ಸವಿಗನ್ನಡ.